ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇವತ್ತು ನಾವು Jaishankar Fashions Hanumanthanagar ಬ್ಯಾಂಗ್ಳೂರಲ್ಲಿ ವಿಡಿಯೋ ಮಾಡ್ತಾ ಇದ್ದೀವಿ. ಇದು ಲೊಕೇಟ್ ಆಗಿರೋದು ಮಾರುತಿ ಸರ್ಕಲ್ ಹನುಮಾನಗರಲ್ಲಿ. ನನ್ನ ಅಡ್ರೆಸ್ಸು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ದಯವಿಟ್ಟು ಚೆಕ್ ಮಾಡಿ. ಇವ್ರ ಹತ್ರ ತುಂಬ ಬ್ಯೂಟಿಫುಲ್ ಕಲೆಕ್ಷನ್ ಕುರ್ತೀಸ್ ಸಿಗುತ್ತೆ, 3 ಪೀಸ್ ಸೆಟ್ ಸಿಗುತ್ತೆ, ಕಾರ್ಡ್ ಸೆಟ್ ಸಿಗುತ್ತೆ, ಅದಲ್ಲದೆ ಪಾರ್ಟಿ ವೇರ್ ಸಿಗುತ್ತೆ, ಡೈಲಿ ವೇರ್ಗೆ ಕುರ್ತೀಸ್ ಸಿಗುತ್ತೆ. 1000 ರೂಪಾಯಿಗೆ 4 ಪೀಸ್ ಕುರ್ತೀಸ್ ಕೂಡ ಸಿಗ್ತಾ ಇದೆ. ಇಷ್ಟೇ ಅಲ್ಲದೆ ಇವ್ರ ಹತ್ರ ತುಂಬಾ ಬ್ಯೂಟಿಫುಲ್ ಆಗಿರುವಂಥ organza dress material ಕೂಡ ಸಿಗುತ್ತೆ. ಈ ಡ್ರೆಸ್ ಮೆಟೀರಿಯಲ್ ನೀವು ಬ್ಲೌಸ್ ಕೂಡ ಹೊಲ್ಸ್ಕೋಬೋದು, ಲಂಗ ದಾವಣಿ ಕೂಡ ಹೊಲ್ಸ್ಕೊಳ್ಬೋದು, ಸ್ಕರ್ಟ್ಸ್ ಹೊಲ್ಸ್ಕೋಬೋದು, ಗೌನ್ ಹೊಲ್ಸ್ಕೋಬೋದು, ಇಲ್ಲಾಂದರೆ ಸ್ಯಾರಿ ಕೂಡ ಮಾಡ್ಕೊಳ್ಬೋದು. ನಿಮ್ಮ ಕ್ರಿಯೇಟಿವಿಟಿ ಏನು ಬೇಕು ಅದನ್ನು ಕೂಡ ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿರೋ ಕಲೆಕ್ಷನ್ಸ್ ಈ ಶಾಪಲ್ಲಿ ನಿಮಗೆ ಸಿಗುತ್ತೆ. ಪ್ರತಿನಿತ್ಯ ಇಲ್ಲೂ ಕೂಡ ಹೊಸ ಹೊಸ ಕಲೆಕ್ಷನ್ಸ್ ಬರ್ತಾನೆ ಇರುತ್ತೆ. ತುಂಬಾ ಒಳ್ಳೊಳ್ಳೆ ವೆರೈಟಿ ಇದೆ. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಕ್ವಾಲಿಟಿನಲ್ಲಿ ಕಾಂಪ್ರಮೈಸೇ ಇಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಈ ಶಾಪಲ್ಲಿ ನಿಮಗೆ ಪೆಟಿಕೋಟ್ಸ್ ಕೂಡ ಸಿಗುತ್ತೆ, ಬ್ಲೌಸ್ ಪೀಸಸ್ ಸಿಗುತ್ತೆ, 1 ಮೀಟರ್ ಲೆಕ್ಕದಲ್ಲಿ ಕೂಡ ಸಿಗುತ್ತೆ, ತಾನ್ ಲೆಕ್ಕದಲ್ಲಿ ಕೂಡ ಸಿಗುತ್ತೆ. ಯಾವುದೇ ಥರ ಸೀರೆ ತೊಗೊಂಡ್ಬಿಟ್ರೆ ನಿಮಗೆ ಪರ್ಫೆಕ್ಟ್ ಆಗಿರುವಂಥ ಮ್ಯಾಚಿಂಗ್ ಪೆಟಿಕೋಟ್ ಸಿಗುತ್ತೆ, ಬ್ಲೌಸ್ ಪೀಸ್ಗಳು ಕೂಡ ಸಿಗುತ್ತೆ. ಪೆಟಿಕೋಟ್ಸ್ಲಿ ನಿಮಗೆ 6 ಪೀಸಿಂದ 8 ಪೀಸ್ವರೆಗೂ ಸಿಗುತ್ತೆ. ಪಾಪ್ಲೈನ್ ಕೂಡ ಸಿಗುತ್ತೆ, ಸ್ಯಾಟಿನ್ ಕೂಡ ಸಿಗುತ್ತೆ. ಲೇಡೀಸ್ಗೆ ಬೇಕಾಗಿರುವಂಥ A to Z items ಈ ಶಾಪಲ್ಲಿ ನಿಮಗೆ ಸಿಗುತ್ತೆ. ಇವರು ನಿಮಗೆ ಜೆಂಟ್ಸಿಗೆ ಕಸ್ಟಮೈಸ್ ಕೂಡ ಮಾಡಿಕೊಡ್ತಾರೆ, ಕಚ್ಚೆಗಳನ್ನ ಕಸ್ಟಮೈಸ್ ಕೂಡ ಮಾಡಿಕೊಡ್ತಾರೆ. ಇವತ್ತಿನ ವಿಡಿಯೋದಲ್ಲಿ ಇವರು ಶಾಪಲ್ಲಿ ಏನೇನು ಸಿಗುತ್ತೆ, ಏನೇನು ಅವ್ರು ತೋರಿಸ್ತಾರೆ ಅಂತ ನೋಡ್ತಾ ಹೋಗೋಣ.
ಇದು ಪ್ಯೂರ್ ಕಾಟನ್, ಇದು ಡೆನಿಮ್ ಪ್ರಿಂಟ್ಸ್ ಬರುತ್ತೆ.
ಹ್ಮ್
ಎ line cut ಇದೆ ಇದು.
ತುಂಬಾ ಚೆನ್ನಾಗಿದೆ sir print, ಏಲಿಯನ್ ಕಟ್.
ಇದಕ್ಕೆ ಪ್ಯಾಂಟ್ನು ಅಷ್ಟೇ, ಅದರಲ್ಲೂ ಪ್ಯಾಂಟ್ ಅಲ್ಲಿ ಪ್ಯೂರ್ ಕಾಟನ್ ಬಾರ್ಡರ್ ನಲ್ಲಿ ಪ್ರಿಂಟ್ ಬರುತ್ತೆ, ಈ ತರ ಚೆನ್ನಾಗಿದೆ ವೆರೈಟಿ.
ಪ್ರಿಂಟ್ ಬರುತ್ತೆ. ಓಕೆ ಸರ್, ಇದು ಖಾದಿ ಮೆಟೀರಿಯಲ್ ಇದೆ ಅಲ್ವಾ ಪ್ಯಾಂಟ್ ಎಲ್ಲ?
ಹೌದು, ಖಾದಿ ಟೈಪ್ ಬರುತ್ತೆ.
ಆಮೇಲೆ ಇದೆಲ್ಲ ಫುಲ್ ಮಿರರ್ ವರ್ಕ್ ಇದೆಯಾ?
ಹೌದು ಮೇಡಮ್, ಹೌದು, ಒರಿಜಿನಲ್ ಮಿರರ್ ಇದು.
ಒರಿಜಿನಲ್ ಮಿರರ್ ಇದೆಲ್ಲ ತುಂಬಾ ಚೆನ್ನಾಗಿದೆ.
ಆದಷ್ಟು ಡ್ರೈ ವಾಶ್ ಕೊಡಿ, ಒಳ್ಳೇದು ಇದು.
ಹಾ ಹಾ ಸರ್, ಏನ್ ಪ್ರೈಸ್ ಆಗುತ್ತೆ ಇದೆಲ್ಲ?
ಇದು ಎಲ್ಲ ಅರೌಂಡ್ 1400 ರೇಂಜ್ ಬರುತ್ತೆ.
ಓಕೆ, ಅದ್ರ ಮೇಲೆ 15% ಡಿಸ್ಕೌಂಟ್ ಇದೆ.
ಇದು ನಾನು ಅಪ್ರಾಕ್ಸಿಮೇಟ್ ನೆಟ್ ರೇಟ್ ಹೇಳಿದೆ ಇದು.
ಹಾ ಓಕೆ ಓಕೆ. ನೆಕ್ಸ್ಟ್
ನೋಡಿ, ಇದು ಕಾರ್ಡ್ ಸೆಟ್. ಇದು ಕಾರ್ಡ್ ಸೆಟ್ ನಲ್ಲಿ ಇದು ವರ್ಕ್ ಬರುತ್ತೆ, ಫುಲ್ ಕಟ್ ವರ್ಕ್ ಬರುತ್ತೆ.
ಕಾರ್ಡ್ ಸೆಟ್ ಇದೆ, ತುಂಬಾ ಗ್ರ್ಯಾಂಡ್ ಇದೆ ಅಲ್ಲ?
ಬ್ಲ್ಯಾಕ್ ಗ್ರೀನ್ ಎರಡು ಕಲರ್ ಬರುತ್ತೆ ಇದ್ರಲ್ಲಿ.
ಹಾ ಹಾ ಓಕೆ, ತುಂಬಾ ಗ್ರ್ಯಾಂಡ್ ಇದೆ.
ಎರಡು ಚೆನ್ನಾಗಿದೆ ವೆರೈಟಿ ಇದರಲ್ಲಿ.
ಓಕೆ, ಇದಕ್ಕೆ ಪ್ಯಾಂಟ್ ಯಾವ ತರ ಬರುತ್ತೆ?
ಇದು ವಿತ್ ಪ್ಯಾಂಟ್ ಬರುತ್ತೆ.
ವಿತ್ ಪ್ಯಾಂಟ್
ಪ್ಯಾಂಟನ್ನು ಅಷ್ಟೇ, ಪ್ಯಾಂಟ್ ನಲ್ಲಿ ಅದು ಅದರಲ್ಲೂ ಪ್ಯಾಂಟ್ ಅಲ್ಲಿ ವರ್ಕ್ ಸೇಮ್ ಟೈಪ್ ಬರುತ್ತೆ.
ಡಿಸೈನ್ ಬಂದಿದೆ. ಹಾ
ತುಂಬಾ ಗ್ರ್ಯಾಂಡ್ ಆಗಿರುತ್ತೆ, ಚೆನ್ನಾಗಿದೆ ವೆರೈಟಿ. ಇದನ್ನು satin type material ಇದು.
ಹೌದು, ಇದೆಲ್ಲ ಪಾರ್ಟಿ ವೇರ್ ಡ್ರೆಸ್ ಅನ್ಸುತ್ತೆ.
ಮೆಟೀರಿಯಲ್ ಹೌದು, ನೈಸ್ ಬರುತ್ತೆ ಮೆಟೀರಿಯಲ್, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಇದು.
ಸ್ಯಾಟಿನ್ ಇದೆಯಾ? ಹಾ ಓಕೆ ಓಕೆ, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ.
ಇದು ಪ್ರೆಸ್ ಬಟನ್ ಕೊಟ್ಟಿದ್ದಾರೆ ಇದಕ್ಕೆ.
ಹಾ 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 ಓಕೆ.
ಇದು ಒಂದು ಬಟನ್ ಇದೆ. ಮತ್ತೆ ಇದಕ್ಕೆ ಪ್ಯಾಂಟ್ ಅಷ್ಟೇ, ಪ್ಯಾಂಟ್ ನಲ್ಲೂ ವರ್ಕ್ ಇದೇ ತರನೇ ವರ್ಕ್ ಬರುತ್ತೆ, ಬಾರ್ಡರ್ ನಲ್ಲಿ ವರ್ಕ್ ಬರುತ್ತೆ.
ಹ್ಮ್ ಹಾ ಚೆನ್ನಾಗಿದೆಲ್ಲ ಸರ್. ಏನು ಖಾದಿ ಮೆಟೀರಿಯಲ್ ತುಂಬಾ ಚೆನ್ನಾಗಿದೆ ಇದು, ತುಂಬಾ ಚೆನ್ನಾಗಿದೆ.
100% pure cotton, 100% pure cotton madam ಇದು.
ಹಾ ಪ್ಯೂರ್ ಕಾಟನ್ ಇದೆ.
ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ವೆರೈಟಿ.
ಹ್ಮ್
ಇದು ನಿಮ್ಗೆ ಅಪ್ರಾಕ್ಸಿಮೇಟ್ 18 ರೇಂಜ್ ಬರುತ್ತೆ, ಇದು 1800 ರೇಂಜ್ ಅಲ್ಲಿ ಬರುತ್ತೆ.
18 ಬರುತ್ತೆ. ಓಕೆ ಓಕೆ, ತುಂಬಾ ಚೆನ್ನಾಗಿದೆ ಇದು ಕೂಡ.
ನೋಡಿ, ಇದು 100% ಪ್ಯೂರ್ ಕಾಟನ್.
ಹ್ಮ್
ಇದು ಫುಲ್ ವರ್ಕ್ ಬರುತ್ತೆ, ಸ್ಲೀವ್ಸ್ ವರ್ಕ್ ಬರುತ್ತೆ. ಮತ್ತೆ ಹೌದು, full sleeves work, full sleeves collar work ಬರುತ್ತೆ ಇದು ಕಪ್ಸ್ಗೆ.
ಫುಲ್ ಸ್ಲೀವ್ಸ್ ಇದೆ ಅಲ್ಲ? ಹ್ಮ್ okay, ತುಂಬಾ ಗ್ರ್ಯಾಂಡ್ ಆಗಿದೆ ಇದಂತೂ.
ಮತ್ತೆ ಪೂರ್ತಿ ಈ ಕಾಲರ್ ನಲ್ಲೂ ವರ್ಕ್ ಬರುತ್ತೆ ಇದು.
ಹೌದು ಹೌದು. ಹ್ಮ್
ಮತ್ತೆ ನೋಡಿ, ಇದು ಪೂರ್ತಿ ಸ್ಟಿಚಿಂಗ್ ಇರುತ್ತೆ ಇದು.
ಹಾ
ಇದೆಲ್ಲ ಬಟನ್ಸ್ ಏನಿಲ್ಲ ಇಲ್ಲಿ, ಇದು ಮಾತ್ರ ಓಪನ್ ಬಟನ್, ಇದು ಪ್ರೆಸ್ ಬಟನ್ ಇದೆ, ಅದು ಪ್ರೆಸ್ ಬಟನ್ ಒಂದು ಬರುತ್ತೆ ಅಷ್ಟೇ.
ಹಾಂ ಹಾಂ ಅಲ್ಲಿ ಮಾತ್ರ ಪ್ರೆಸ್ ಬಟನ್ ಇದೆ. ತುಂಬಾ ಗ್ರ್ಯಾಂಡ್ ಇದೆ ಸರ್, ತುಂಬಾ ಚೆನ್ನಾಗಿದೆ.
ತುಂಬಾ ಗ್ರ್ಯಾಂಡ್ ಇದೆ ಇದು. ಈಗ ಎಂ ಸೈಜ್ ನಲ್ಲಿ ಇದೆ.
ಹಾ, ಪ್ಯಾಂಟ್ ಅಲ್ಲ ಇದು?
ಪ್ಯಾಂಟ್ ನಲ್ಲಿನೂ ನೋಡಿ ಈ ತರ ವರ್ಕ್ ಬರುತ್ತೆ ಇದು.
ವರ್ಕ್ ಬರುತ್ತೆ. ಓಕೆ.
ಇದು 100% ಪ್ಯೂರ್ ಕಾಟನ್, ಅದೇ ಸೇಮ್ ಮೆಟೀರಿಯಲ್ ನಲ್ಲೇನೆ ಬರುತ್ತೆ ಪ್ಯಾಂಟ್.
ಹಾ, ಓಕೆ ಓಕೆ, ಚೆನ್ನಾಗಿದೆ. ಹಾಂ
ನೋಡಿ, ಇದು ಕಾರ್ಡ್ ಸೆಟ್ ಬರುತ್ತೆ.
ಹಾಂ ಹಾಂ
ಇದು ಕಾಟನ್ ಮೆಟೀರಿಯಲ್, ಮೆಟೀರಿಯಲ್ ಚೆನ್ನಾಗಿದೆ.
ಹ್ಞೂ
ಇದು ಪೂರ್ತಿ ಪ್ಯಾನಲ್ ವರ್ಕ್ ಅಂದ್ರೆ ಇದು ಕೆಳಗಡೆ ವರ್ಕ್ ಬರುತ್ತೆ, ಬ್ಯಾಕ್ ಸೈಡ್ ವರ್ಕ್ ಬರುತ್ತೆ ಈ ತರ.
ಹ್ಞೂ ಬ್ಯಾಕ್ ಸೈಡು ವರ್ಕ್ ಇದೆ.
ಬ್ಯಾಕ್ ಸೈಡ್ ವರ್ಕ್ ಇದೆ.
ಹ್ಞೂ
ಮತ್ತೆ ಇದಕ್ಕೆ ಪ್ಯಾಂಟು ಇದೆ, ಅದು ಬಂದು ಪ್ಲಾಜಾ ಪ್ಯಾಂಟ್ ಟೈಪ್ ಬರುತ್ತೆ.
ಓಕೆ,
ಅದು ಚೆನ್ನಾಗಿದೆ. ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿದೆ ವೆರೈಟಿ ಇದು.
ಪ್ಲೈನ್ ಬರುತ್ತಲ್ಲ ಇದು?
ಹೌದು, ಪ್ಲೈನ್ ಬರುತ್ತೆ, ಡೀಸೆಂಟ್ ಆಗಿರುತ್ತೆ,
ಹೌದು
ಎತ್ನಿಕ್ ಆಗಿ ಇರುತ್ತೆ, ಚೆನ್ನಾಗಿದೆ ವೆರೈಟಿ.
ಹೌದು. ಎಥನಿಕ್ ವೇರ್ಗೆ ಕಾಲೇಜ್ ಸ್ಟೂಡೆಂಟ್ಸ್ಗೂ ಚೆನ್ನಾಗಿರುತ್ತೆ, ಅಥವಾ ಆಫೀಸಲ್ಲಿ ಪಾರ್ಟಿಗಳಿದ್ರೆ ಅದಕ್ಕೂ ಹಾಕೊಂಡು ಹೋಗ್ಬೋದು.
ಹೌದು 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 ಮೇಡಮ್, ಪಾರ್ಟೀಸ್ಗೂ ಎಲ್ಲರಿಗೂ ಚೆನ್ನಾಗಿದೆ.
ಎಥನಿಕ್ ಡೇ ಇದ್ರೆ ಹಾಕೊಂಡು ಹೋಗ್ಬೋದು, ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಆಗಿದೆ.
ಹೌದು, ತುಂಬಾ ಡಿಫ್ರೆಂಟ್ ಆಗಿದೆ. ಇದರಲ್ಲಿ ಎಮ್ ಇಂದ 2XL ವರೆಗೂ ಸಿಗುತ್ತೆ.
2XL ವರೆಗೂ ಸಿಗುತ್ತೆ.
ಹೌದು,
ಓಕೆ, ನೆಕ್ಸ್ಟ್.
ಇದು ಅಷ್ಟೇ ಕಾರ್ಡ್ ಸೆಟ್ ನಲ್ಲೇನೆ.
ಹಾಂ, ಓಕೆ
ಇದು ಫುಲ್ ಆರ್ಮ್ಸ್, ಇದು ಸ್ಲೀವ್ಸ್ ಬರುತ್ತೆ. ಮತ್ತೆ ಇದು ಪ್ರಿನ್ಸ್ ನೆಕ್ ಬರುತ್ತೆ.
okay, prince neck. Okay
Prince neck with work ಬರುತ್ತೆ. ಇದು ಎಂಬ್ರಾಯ್ಡ್ರಿ ವರ್ಕ್ ಇದೆ, full embroidery ಬರುತ್ತೆ.
okay, full work ಇದೆ. ಹೌದು, ಕಲರ್ ಚೆನ್ನಾಗಿದೆ ಅಲ್ಲ, ಇದೆಲ್ಲ ಡಿಸೆಂಟ್ ಆಗಿದೆ.
ಹೌದು, ಕಲರ್ ಡಿಫ್ರೆಂಟ್ ಇದೆ ಇದು.
ಹ್ಮ್
ಇದು ಅಷ್ಟೇ ಬಟನ್ಸ್ ಸುಮ್ಮನೆ ಅಷ್ಟೇ ಇದು ಇರೋದು. ಇಲ್ಲಿ ಮಾತ್ರ ಬಟನ್ ಒಂದು ಓಪನ್ ಮಾಡ್ಬೋದು ಅಷ್ಟೇ.
ಓಕೆ,
ಇದು ಇದರಲ್ಲಿ ಪ್ಯಾಂಟು ಸೇಮ್ ಮೆಟೀರಿಯಲ್ ನಲ್ಲೇನೆ ಪ್ಲೈನ್ ಬರುತ್ತೆ, ಪ್ಲಾಜೋ ಟೈಪ್ ಇರುತ್ತೆ ಮೆಟೀರಿಯಲ್ ಇದನ್ನು.
ಪ್ಲೈನ್ ಬರುತ್ತೆ, ಪ್ಲಾಜೋ ಟೈಪ್. ಓಕೆ. ಹ್ಮ್
ಎಲ್ಲ ಈಗೆಲ್ಲ ಯಾವ್ದೂ ಟೈಟ್ ಪ್ಯಾಂಟ್ಸ್ ಯಾವುದು ಬರಲ್ಲ.
ಎಲ್ಲ ಲೂಸ್ ಪ್ಯಾಂಟ್ಸೇನೆ.
ಎಲ್ಲ ಈಗ ಪ್ಲಾಜೋ ಟೈಪ್ ಪ್ಯಾಂಟ್ಸ್, ಸ್ವಲ್ಪ ಟೈಟ್ ಪ್ಯಾಂಟ್ಸ್, ಪ್ಲಾಜೋ ಪ್ಯಾಂಟ್ಸೇ ಬರುತ್ತೆ.
ಆಮೇಲೆ ಇವಾಗ ನೀವು ತೋರಿಸಿರೋ ಮೆಟೀರಿಯಲ್ಗಳು ತುಂಬಾ ಚೆನ್ನಾಗಿದೆ ಸರ್, ಎಲ್ಲಾನು.
ಎಲ್ಲ ಮೆಟೀರಿಯಲ್ ಚೆನ್ನಾಗಿದೆ ಮೇಡಮ್, ಕ್ವಾಲಿಟಿ ಒಳ್ಳೆ ಕ್ವಾಲಿಟಿ.
ಹ್ಮ್ ಲುಕ್ ವೈಸ್ ತುಂಬಾ ಚೆನ್ನಾಗಿದೆ.
ಇವಾಗ ನಿಮ್ಮ ಹತ್ರ ದುಡ್ಡು ತಗೊಳ್ತೀವಿ ಅಂದ್ರೆ ನಾವು ವರ್ತ್ ಕೊಡ್ಬೇಕು ಆ ಕ್ವಾಲಿಟಿ.
ಹೌದು ಹೌದು
ಅದು ಮೈನ್ ಕಾನ್ಶಿಯಸ್ ಇದೆ, ಕೊಡ್ತೀವಿ ನೋಡಿ.
ಹೌದು ಹೌದು. ಹಾ, ಹ್ಮ್ ಇದೆಲ್ಲ ಎಂಬ್ರಾಯ್ಡ್ರಿ ವರ್ಕ್.
ಇದು ಅಷ್ಟೇ, ಇದು ಎಂಬ್ರಾಯ್ಡ್ರಿ ವರ್ಕ್ ಬರುತ್ತೆ.
ಹಾ, ಓಕೆ.
ಇದು ಕಾರ್ಡ್ ಸೆಟ್ ನಲ್ಲಿನೇ. ಇದು ಸ್ಲೀವ್ಸ್ ವರ್ಕ್ ಎಲ್ಲಾನು ಬರುತ್ತೆ ಸೇಮ್.
ಹಾ,
ಇದು ಬ್ಯಾಕ್ ವರ್ಕ್ ಏನ್ ಬರೋದಿಲ್ಲ ಇದರಲ್ಲಿ, ಪ್ಲೈನ್ ಇರುತ್ತೆ.
ಪ್ಲೈನ್ ಬರುತ್ತೆ. ಹ್ಮ್ ಇದು ವಿತ್ ಲೈನಿಂಗ್ ಇದೆ ಅನ್ಸುತ್ತಲ್ಲ?
ಇದು ಫ್ರಂಟ್ ಫುಲ್ ವರ್ಕ್ ಬರುತ್ತೆ. ತುಂಬಾ ತುಂಬಾ ಡಿಫ್ರೆಂಟ್ ಆಗಿದೆ ವೆರೈಟಿ.
ವಿತ್ ಲೈನಿಂಗ್ ಇದೆ.
ಇದು ಲೈನಿಂಗ್ ಇದೆ ಇದರಲ್ಲಿ, ಲೈನಿಂಗ್ ಮೆಟೀರಿಯಲ್ ಕೊಟ್ಟಿದ್ದಾನೆ, ಲೈನಿಂಗ್ ಇದೆ ನೋಡಿ, ಈ ತರ ಬರುತ್ತೆ.
ಹಾ, ಓಕೆ. ಹಾ ಹಾ, ಇದೊಂದ್ಸಲ ಚಿಕನ್ ಕರಿ ಕಟ್ ವರ್ಕ್ ತರನು ಕಾಣಿಸ್ತಾ ಇದೆ.
ಚಿಕನ್ ಕರಿ, ಹೌದು, ಚಿಕನ್ ಕರಿ ವರ್ಕ್ ಟೈಪೇನೆ ಇರುತ್ತೆ.
ಹಾ ಹಾ
ಫುಲ್ ವರ್ಕ್ ಒಂದೇ ಕಾರ್ಡ್ ಸೆಟ್ ನಲ್ಲಿನೇ.
ಹ್ಮ್
ಇದು ಒಂಥರ ಮಿಕ್ಸ್ ಅಂಡ್ ಮ್ಯಾಚ್ ಟೈಪ್ ಕೊಟ್ಟಿದ್ದಾನೆ.
ಓಕೆ.
ಇದು ಪ್ರಿಂಟ್ ಬಂದಿದೆ, ಅರ್ಧ ಪ್ರಿಂಟ್ ಬಂದಿದೆ, ಇನ್ನು ಅರ್ಧ ಪ್ಲೈನ್ ಬಂದಿದೆ.
ಹ್ಮ್ ಪ್ಲೈನ್ ಬಂದಿದೆ. ಹೌದು.
ಇದರಲ್ಲಿ ಇದು ಮಿರರ್ ವರ್ಕ್ ಕೊಟ್ಟಿದ್ದಾನೆ, ಒರಿಜಿನಲ್ ಮಿರರ್ ಕೊಟ್ಟಿರ್ತಾನೆ.
ಹಾ ಹಾ, ಒರಿಜಿನಲ್ ಮಿರರ್ಸ್ ಇದೆಲ್ಲ. ಹಾ ಹಾ,
ಚೆನ್ನಾಗಿದೆ ವೆರೈಟಿ. ಇದು ಅಷ್ಟೇ, ಇಲ್ಲಿ ಬಟನ್ಸ್ ಎಲ್ಲಾನು ಪೂರ್ತಿ ಇಲ್ಲ, ಬಟನ್ಸ್ ಕೊಟ್ಟಿದ್ದಾನೆ ಅಷ್ಟೇ ಇಲ್ಲ, ಇದೆಲ್ಲ ಪೂರ್ತಿ ಸ್ಟಿಚಿಂಗ್ ಬಂದಿರುತ್ತೆ.
ಲಾಕ್ ಆಗಿದೆ, ಲಾಕ್ ಆಗಿದೆ. ಹಾ ಹಾ ಹಾ, ಓಪನ್ ಇರುತ್ತೆ.
ಒಂದು ಬಟನ್ ಮಾತ್ರ ಇರುತ್ತೆ, ಓಪನ್ ಇರುತ್ತೆ. ಇನ್ನು ಅದರದ್ದು ಶರಾರ ಟೈಪ್ ಬರುತ್ತೆ ಇದು ನೋಡಿ.
ಹಾ, ಶರಾರ ಟೈಪ್ ಪ್ಯಾಂಟ್ ಇದೆಲ್ಲ.
ಇದು ಪ್ಯಾಂಟ್ ಬಂದು ಪ್ಯಾಂಟ್ ನಲ್ಲಿ ಇದು ಇಷ್ಟು ಲೂಸ್ ಬರುತ್ತೆ ಒಂದೊಂದು ಪ್ಯಾಂಟ್ ಇದಕ್ಕೆ.
ಹಾ, ತುಂಬಾ ಚೆನ್ನಾಗಿದೆಲ್ಲ.
ಇದರಲ್ಲೂ ಇದು ಅದಕ್ಕೆ ಕಾಂಬಿನೇಷನ್ ಕರೆಕ್ಟ್ ಆಗಿ ಅದೇ ತರನೇ ಕೊಡ್ತಾನೆ.
ಇದೆಲ್ಲ ಪಾರ್ಟಿ ವೇರ್ ಸೆಟ್ ಅಲ್ಲ,
ಇದು ಚೆನ್ನಾಗಿದೆ ವೆರೈಟಿ ಇದ್ರಲ್ಲಿ.
ಚೆನ್ನಾಗಿದೆ ಸರ್. ಏನ್ ಪ್ರೈಸ್ ಆಗ್ಬೋದು ಇದು?
ಇದು ಅರೌಂಡ್ 1360 ಡಿಸ್ಕೌಂಟ್ ಹೋಗುತ್ತೆ, 15% less ಆಗುತ್ತೆ ಮೇಡಮ್.
Okay okay, 1360 ಡಿಸ್ಕೌಂಟ್ ಆಗುತ್ತೆ.
ಹಾಂ.
ಓಕೆ, ತುಂಬಾ ಚೆನ್ನಾಗಿದೆ.
Coordset ಟೈಪೇನೆ ಲಾಂಗ್ ಟಾಪ್ ಬರುತ್ತೆ.
ಹ್ಮ್ ಹ್ಮ್
ಇದ್ರಲ್ಲಿ ಪಾಕೆಟ್ಸ್ ಬರುತ್ತೆ, 2 ಪಾಕೆಟ್ಸ್, ಬೋನ್ ಪ್ಯಾಕೆಟ್ಸ್ ಬರುತ್ತೆ.
Okay, bone packets.
Bone pockets.
Okay, neck ಕೂಡ ಡಿಸೈನ್ ಇದೆ ಅಲ್ಲ?
ನೆಕ್ ಡಿಸೈನ್ ಬರುತ್ತೆ, ಹೈ ನೆಕ್ ಬರುತ್ತೆ ಇದು.
ಹಾಂ,
ಇದು ಬಂದು ಪ್ಯಾಂಟನ್ನು ಅಷ್ಟೇ, ಇದು ಬ್ಯಾಗಿ ಪ್ಯಾಂಟ್ ಅಂದ್ರೆ ಇದು ಲೂಸ್ ಪ್ಯಾಂಟೇ ಬರುತ್ತೆ, ಪ್ಲಾಜಾ ಪ್ಯಾಂಟ್ ಟೈಪ್ ಬರುತ್ತೆ ಇದು.
ಸ್ಟ್ರೈಟ್ ಕಟ್ ಇದೆ. ಹಾಂ, ಓಕೆ, ಇಲ್ಲಿ ಕೂಡ ಲೇಸ್ ವರ್ಕ್ ಇದೆ ಅಲ್ಲ ಪ್ಯಾಂಟಲ್ಲಿ ಕೂಡ.
ಹೌದು, ಇದಕ್ಕೂ ಬಾರ್ಡರ್ನಲ್ಲಿ ಲೇಸ್ ವರ್ಕ್ ಬರುತ್ತೆ.
ಹಾಂ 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 ಇದೊಂಥರ ಗ್ರ್ಯಾಂಡ್ ಆಗಿದೆ, ಪಾರ್ಟಿ ಕೂಡ ಮಾಡ್ಬೋದು ಇದರಲ್ಲಿ.
ಹಾ, ಇದು ಒಂಥರ ಹೌದು ಡಿಫ್ರೆಂಟ್ ಇರುತ್ತೆ, ವೆರೈಟಿ ಚೆನ್ನಾಗಿದೆ.
ಹೌದು, ಚೆನ್ನಾಗಿದೆ. ಸರ್, ಏನು ಪ್ರೈಸ್ ಆಗುತ್ತೆ ಇದು?
ಇದು ಅರೌಂಡ್ 1365 ಇದೆ, 15 ಲೆಸ್ ಆಗುತ್ತೆ, 15% ಲೆಸ್ ಆಗುತ್ತೆ.
ಹಾಂ, 15 ಲೆಸ್ ಆಗುತ್ತೆ. ಓಕೆ ಓಕೆ.
ನೋಡಿ, ಇನ್ನು ಇದು ವೆರೈಟೀಸು ಎಸ್ ಇಂದ 2XL range ಇದು ಸೈಜಸ್ ವರೆಗೂ ಸಿಕ್ಕುತ್ತೆ.
ಹಾಂ ಹಾಂ, ಇದು 1000 ರೂಪಾಯಿ 4 ಅಲ್ವಾ?
ಎಸ್, 1000 ರೂಪಾಯಿಗೆ 4 ಯಾವಾಗಲೂ ರೆಗ್ಯುಲರ್ ಆಗಿ ಸಿಕ್ಕುತ್ತೆ.
4 ಇದೆ. ಓಕೆ. ಹ್ಞೂ ಹ್ಞೂ
ಇದು ಹಬ್ಬದ ಟೈಮ್ನಲ್ಲಿ 4 ಕೊಡ್ತಾ ಇದ್ದೀವಿ.
ಹಾಂ ಹಾಂ
ಬೇರೆ ಟೈಮ್ನಲ್ಲಿ ಅಂತಂದ್ರೆ 3 ಪೀಸ್ ಕೊಡ್ತೀವಿ 1000 ರೂಪಾಯಿಗೆ.
ಓಕೆ.
ನೋಡಿ, ತುಂಬಾ ಡಿಸೈನ್ಸ್ ಇದೆ ಇದರಲ್ಲಿ.
ಹ್ಞೂ ಹ್ಞೂ
ನಿಮ್ಗೆ ಎಷ್ಟು ಪೀಸಸ್ ಬೇಕಂದ್ರೂ ಬಲ್ಕ್ ಆರ್ಡರ್ಸು ತಗೊಳ್ತೀವಿ ನಾವು.
ಓಕೆ.
ಯಾವ ಥರ ಬೇಕು ಅಂದ್ರೂ ನಿಮಗೆ ಅದು ಡಿಸೈನ್ಸ್ ತೋರಿಸ್ತೀವಿ. ನೀವು ಎಷ್ಟು ಪೀಸ್ ಬೇಕಂದ್ರೂ ನೀವು ಬೇಕಾದ್ರೆ ಆರಿಸ್ಕೋಬೋದು.
ಹಾಂ,
ಎಸ್ ಅಲ್ಲಿ, ಎಲ್ ಅಲ್ಲಿ, ಎಮ್ ಅಲ್ಲಿ, XL ಅಲ್ಲಿ, 2XL ಅಲ್ಲಿ ನೀವು ಯಾವ್ದು ಬೇಕಾದ್ರೂ ಆರಿಸ್ಕೊಂಡು ನೀವು ತಗೋಬೋದು.
ಎಸ್ ಅಲ್ಲಿ ಬೇರೆ. ಹಾಂ, ನೋಡಿ ಎಷ್ಟು ಚೆನ್ನಾಗಿದೆ ಪ್ರಿಂಟ್ ಎಲ್ಲ. ಹಾಂ, ಓಕೆ. ಇವಾಗ ಎಸ್ ಬೇಕಂದ್ರೆ ಎಸ್ ತಗೊಳ್ಬೋದು, ನಮ್ಗೆ ಎಲ್ಲಿ ಬೇಕು ಅಂದ್ರೆ ಎಲ್ಲಿ ತಗೋಬೋದು ಅಲ್ವಾ?
ಯಾವ್ದು ಬೇಕಾದ್ರೂ ತಗೋಬೋದು, ಮಿಕ್ಸ್ ಅಪ್ ಆಗಿ ತಗೋಬೋದು.
ಓಕೆ ಸರ್, ಅದು ವೈಟ್ ಓಪನ್ ಮಾಡಿ ಸರ್, ಚೆನ್ನಾಗಿದೆ ಅದು ಪ್ರಿಂಟ್ ಎಲ್ಲ. ಮೆಟೀರಿಯಲ್ ಕೂಡ ತುಂಬಾ ಚೆನ್ನಾಗಿದೆ ಅದು.
ನೋಡಿ, ಮೆಟೀರಿಯಲ್ ವಾಷಬಲ್ ತುಂಬಾ ಚೆನ್ನಾಗಿದೆ ನೋಡಿ.
ಹಾಂ, ನೋಡಿ ಎಷ್ಟು ಚೆನ್ನಾಗಿದೆ ಮೆಟೀರಿಯಲ್ ಇದು, ತುಂಬಾ ಗ್ರ್ಯಾಂಡಾಗಿ ಕೂಡ ಇದೆ.
ಕ್ವಾಲಿಟಿನೂ ತುಂಬಾ ಚೆನ್ನಾಗಿರುತ್ತೆ, ಲಾಂಗ್ ಇರುತ್ತೆ, ಇದೇನು ತುಂಬಾ ಶಾರ್ಟ್ ಏನು ಇರೋದಿಲ್ಲ, ಬಟ್ಟೆನೂ ಚೆನ್ನಾಗಿರುತ್ತೆ, ಡೈಲಿ ಯೂಸ್ ಮಾಡ್ಬೋದು, ವಾಷಬಲ್.
ಹೌದು. ಹ್ಞೂ ಹ್ಞೂ ಶಾರ್ಟ್ ಇರಲ್ಲ. ಓಕೆ. ಹ್ಞೂ ಹ್ಞೂ ಓಕೆ.
ಸ್ಲೀವ್ಸ್ ಬರುತ್ತೆ.
1000ಕ್ಕೆ 4, 1000 ರೂಪಾಯಿಗೆ 4 ಪೀಸ್.
1000 ರೂಪಾಯಿಗೆ ಇವಾಗ ಹಬ್ಬದ ಡಿಸ್ಕೌಂಟ್ ಕೊಡ್ತಾ ಇದೀವಿ,
ಓಕೆ, ರೆಗ್ಯುಲರ್ ಆಗಿ ಬೇರೆ ದಿನ ಬಂದರೆ 3 ಪೀಸ್ 3 ಪೀಸ್ ಸಿಗತ್ತೆ.
3 ಪೀಸ್ ಕೊಡ್ತೀವಿ.
ಓಕೆ,
ಎಲ್ಲ ವೆರೈಟೀಸು ಈ ಥರ ಇರುತ್ತೆ ಒಂದೊಂದು ಟಾಪು.
ನೋಡಿ ಎಷ್ಟು ಚೆನ್ನಾಗಿದೆ ಸರ್ ಪ್ರಿಂಟ್ ಇದು. 1000 ರೂಪಾಯಿಗೆ 4 ಆರಾಮಾಗಿ ತಗೊಳ್ಬೋದು.
ಹೌದು, 1000 ರೂಪಾಯಿಗೆ 4. ಇದು ಹಬ್ಬದ ಟೈಮ್ನಲ್ಲಿ ಇರುತ್ತೆ, ಇದು ರೆಗ್ಯುಲರ್ ಆಗಿ ಯಾವಾಗ್ಲೂ ಇರುತ್ತೆ.
ಹ್ಞೂ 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 ಆಮೇಲೆ ಪ್ರಿಂಟ್ಸ್ ಎಲ್ಲ ಏನು ಹೋಗೋದಿಲ್ಲ ಅಲ್ಲ ವಾಷಿಂಗ್ ಅಲ್ಲಿ, ಏನಾಗಲ್ಲ.
ಏನಿಲ್ಲ, ವಾಷಬಲ್ ಮೇಡಮ್, ಏನು ಪ್ರಾಬ್ಲಮ್ ಇಲ್ಲ.
ರಯಾನ್ ಮೆಟೀರಿಯಲ್ ಇದು, ರೇಯಾನ್ ಮೆಟೀರಿಯಲ್.
ಹೌದು, ರೇಯಾನ್. ಹೌದು
ಓಕೆ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಪ್ರಿಂಟ್ ಎಲ್ಲ.
ಹೌದು, ನೆಕ್ಕು ಚೆನ್ನಾಗಿದೆ, ರೌಂಡ್ ನೆಕ್ ಬರುತ್ತೆ, ಚೆನ್ನಾಗಿದೆ.
ನೆಕ್ಕು ಕೂಡ ತುಂಬಾ ಚೆನ್ನಾಗಿದೆ ನೋಡಿ. ಹಾ, ನೋಡಿ ಎಷ್ಟು ಚೆನ್ನಾಗಿದೆ ನೆಕ್ಕು. ಓಕೆ
ಕವರ್ಸ್ ಎಲ್ಲ ತೆಗೀರಿ. ಇರ್ಲಿಲ್ಲ.
ಸರ್, ಏನ್ ಸರ್ ಇದೆಲ್ಲ?
ಇದೆಲ್ಲ ಡ್ರೆಸ್ ಮೆಟೀರಿಯಲ್ಸ್ ಮೇಡಮ್.
ಹ್ಮ್ ಹ್ಮ್
ಇಷ್ಟೊತ್ತು ನೀವು ಟಾಪ್ಸು, ಡ್ರೆಸ್ಸಸ್ಸು, ಡ್ರೆಸ್ ಮೆಟೀರಿಯಲ್ ಇದು ವೆರೈಟೀಸ್ ಎಲ್ಲ ನೋಡಿದ್ರಿ. ಇದು ಈಗ ಪ್ಯೂರ್ ಸಿಲ್ಕ್ ಇದು ಲಂಗ ಬ್ಲೌಸ್ ಬರುತ್ತಲ್ಲ, ಅದೇ ತರ ಪ್ಯಾಟರ್ನ್ ಅಲ್ಲೇ ಇದನ್ನು ಹೊಲ್ಸ್ಕೋಬಹುದು.
ರೆಡಿಮೇಡ್ ನೋಡಿದ್ವಿ. ಹ್ಮ್ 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 ಓಕೆ,
ಇದು ಇವಾಗ ಲೇಟೆಸ್ಟ್ ಜಾಸ್ತಿ ಈ ತರ ಪ್ಯಾಟರ್ನ್ಸ್ ಹೋಗುತ್ತೆ. ಇವಾಗ ಅಮ್ಮ ಮಗಳು, ಇವಾಗ ಫ್ರೆಂಡ್ಸ್ ಇಬ್ರು ಒಂದೇ ತರ ಕಾಂಬಿನೇಷನ್, ಉಲ್ಟಾ ಕಾಂಬಿನೇಷನ್ ಈ ತರ ಎಲ್ಲ ಇದ್ರಲ್ಲಿ ಹೊಲಿಸ್ಕೊಳ್ತಾರೆ.
ಟ್ರೆಂಡ್ ಅಲ್ಲಿ ಇರೋದು ಇದೆ ಇವಾಗ. ಹಾ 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 ಹಾ
ಇದು ಟಾಪ್ಗೂ ಯೂಸ್ ಮಾಡ್ಕೋಬಹುದು, ಬ್ಲೌಸ್ ಪೀಸ್ಗೂ ಯೂಸ್ ಮಾಡ್ಬೋದು, ಮತ್ತೆ ಗೌನ್ಸ್ಗೆ ಯೂಸ್ ಮಾಡ್ಕೋಬಹುದು, ಮತ್ತೆ ಬರೀ ಸ್ಕರ್ಟ್ಸ್ಗೆ ಯೂಸ್ ಮಾಡ್ಕೋಬಹುದು, ಲೆಹಂಗಾ ಟೈಪು.
ಹ್ಮ್ ಹ್ಮ್ ಲೆಹಂಗಾಗೆ. ಓಕೆ. ಹ್ಮ್ ಹ್ಮ್
ಇದಕ್ಕೆ ಕಾಂಬಿನೇಷನ್ ಬೇರೆ ಪ್ಲೈನ್ ಮೆಟೀರಿಯಲ್ ಸಿಕ್ಕುತ್ತೆ, ಆರ್ಗಾನ್ಸಾ ಮೆಟೀರಿಯಲ್ ಇದೆ, ಬುಟ್ಟ ವೆರೈಟೀಸ್ ಈ ತರ ಇರೋದು.
ಓಕೆ ಸರ್, ಒಂದು ಓಪನ್ ಮಾಡ್ತೀರಾ ಸರ್, ನೋಡೋಣ ಯಾವ ಥರ ಇದೆ ಅಂತ.
ರನ್ನಿಂಗ್ ಮೆಟೀರಿಯಲ್ ಇರುತ್ತೆ ಇದು.
ರನ್ನಿಂಗ್ ಮೆಟೀರಿಯಲ್ ಇರುತ್ತೆ. ಓಕೆ.
ಇದು ರನ್ನಿಂಗ್ ಮೆಟೀರಿಯಲ್.
ಹಾಂ ಹಾಂ
ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮೀಟರ್ ನಾನು ಕಟ್ ಮಾಡ್ಕೊಡ್ತೀನಿ. ನಿಮ್ಗೆ ಎಷ್ಟು ನಿಮ್ಮ ಟೈಲರ್ಗೂ ನೀವು ವಿಚಾರಿಸ್ಕೊಂಡು ಬಂದರೆ ಒಳ್ಳೇದು.
ಹ್ಮ್ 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 ಹಾಂ ಹಾಂ ಹಾಂ
ಕರೆಕ್ಟಾಗಿ ನಿಮಗೆ ಎಷ್ಟು ಬೇಕೋ ನಾವು ಕಟ್ ಮಾಡಿ ಕೊಡ್ತೀವಿ.
ಸರ್, ಏನು ಮೆಟೀರಿಯಲ್ ಹೇಳಿದ್ರಿ ಇದನ್ನ?
ಇದು ಬನಾರಸ್ದು ಮೆಟೀರಿಯಲ್ ಮೇಡಮ್.
ಬನಾರಸ್. ಹಾಂ, ದಪ್ಪ ಇರಲ್ವಾ, ತಿನ್ನಾಗಿರುತ್ತಾ?
ಬನಾರಸ್ ಮೆಟೀರಿಯಲ್. ಇಲ್ಲ, ಇದು ಮೆಟೀರಿಯಲ್ ಈಗ ಇದ್ರೇನೆ ಅದು ಗೌನ್ಗೆ ಎಲ್ಲಾನು ಕರೆಕ್ಟ್ ಆಗಿ ಕೂತ್ಕೊಳ್ಳೋದು.
ಗೌನ್ಗೆಲ್ಲ ಕುತ್ಕೊಳ್ಳೋದು. ಹಾ, ಸ್ಕರ್ಟ್ಗೆ. ಹಾ ಹಾ ಹ್ಮ್ ಹ್ಮ್
ತುಂಬಾ ತಿನ್ನಾಗಿದ್ರೆ ಅಷ್ಟು ಗೆಟಪ್ ಬರಲ್ಲ. ಅದು ಬೇರೆ, ತಿನ್ನಾಗಿರೋದು ಬಂದು ಆರ್ಗಾನ್ಸಾ ಮೆಟೀರಿಯಲ್ ಬರುತ್ತೆ.
ಓಕೆ.
ಆರ್ಗಾನ್ಸಾ ಮೆಟೀರಿಯಲ್ ಬೇರೆ.
ಹಾ ಹಾ ಸರ್, ಏನು ಪ್ರೈಸ್ ಆಗುತ್ತೆ ಇದು ಮೀಟರ್ ಲೆಕ್ಕನ?
ಇದು ಮೀಟರ್ ಲೆಕ್ಕ. ಇದು 260 rupees per metre ಬೀಳುತ್ತೆ.
per metre ಆಗುತ್ತೆ.
ಹೌದು.
ಓಕೆ. ಇವಾಗ ನಮಗೆ ಸ್ಯಾರಿಗೆ ಬೇಕಂದ್ರೆ ಒಂದು 80 ಸೆಂಟಿಮೀಟರ್ ಸಾಕಾಗತ್ತಲ್ಲ ಬ್ಲೌಸ್ ಪೀಸ್ಗೆ?
ಬ್ಲೌಸ್ ಪೀಸ್ಗೆ? ಬ್ಲೌಸ್ ಪೀಸ್ಗೆ 80 ಸೆಂಟಿಮೀಟರ್ ಸಾಕು. ಇದು ಬೇಕಾದ್ರೆ ಬನಾರಸ್ ತರ ಸ್ಯಾರಿ ಉಟ್ಕೊಳ್ತೀರಾ ಅಂತಂದ್ರೆ 5.5 ಮೀಟರ್ ಕಟ್ ಮಾಡ್ಕೊಡ್ತೀವಿ.
ಓಕೆ, ಮಾಡ್ಕೊಳ್ಬೋದು. ಓಕೆ.
ಓ ಎಸ್, ಆರಾಮಾಗಿ ಮಾಡ್ಬೋದು.
ಹಾಂ ಸರ್, ಎಷ್ಟಾಗುತ್ತೆ ಸರ್ ಅವಾಗ 5.5 ಮೀಟರ್ಗೆ?
5.5 ಮೀಟರ್ ಅಂತಂದ್ರೆ 260 into 5 meters, 5.5 meters.
5 metres 1,500 ಆಗ್ಬೋದು ಅಷ್ಟೇ.
ಹ್ಞೂ, ನಿಮ್ಗೆ ಕಡಿಮೆನೇ ಬೀಳುತ್ತೆ ಆ್ಯಕ್ಚುಲಿ.
1,500 2,000 ಒಳಗಡೆ ಬರುತ್ತೆ.
ನೀವು ಆರ್ಗಾನ್ಸಾನು ಇದೆ ಮೆಟೀರಿಯಲ್ ಇದರಲ್ಲಿ.
ಎರಡು. ಹಾಂ ಹಾಂ ಹಾಂ
ಇನ್ನೊಂದು ನೋಡಿ, ಈ ಥರ ಇದು material plain material, short colours ಬರುತ್ತೆ.
ಹ್ಞೂ ಹಾಂ ಹಾಂ
ಈ ಥರ ಕಾಂಬಿನೇಷನ್ಸ್ಗೂ ಯೂಸ್ ಆಗುತ್ತೆ.
ಓಕೆ ಓಕೆ.
ಇವಾಗ ಇದು ಟಾಪ್ಗೆ ಹಾಕೋಬೋದು, ಇಲ್ಲ ಇದು ಇದೇ ಸ್ಕರ್ಟ್ಗೆ ಹಾಕೋಬೋದು, ಇದನ್ನ ಬ್ಲೌಸ್ ಪೀಸ್ ಮಾಡ್ಕೋಬೋದು, ಇಲ್ಲ ಈ ಟಾಪ್ ಮಾಡ್ಕೊಂಡು ಇದು ಬ್ಲೌಸ್ ಪೀಸ್ ಮಾಡ್ಕೋಬೋದು, ಇದು ಸ್ಕರ್ಟ್ ಮಾಡ್ಕೊಂಡು ಇದು ಬ್ಲೌಸ್ ಪೀಸ್ಗೆ ಹಾಕೋಬೋದು.
ಹ್ಞೂ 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 ಓಕೆ ಓಕೆ. ಹಾಂ ಹಾಂ ಇಲ್ಲಾಂದ್ರೆ ಸ್ಯಾರಿ ಮಾಡ್ಕೊಂಡು ಇದನ್ನ ಬ್ಲೌಸ್ ಮಾಡ್ಕೋಬೋದು ಅಲ್ವಾ?
ಆ ಥರ ಉಲ್ಟಾ ಕಾಂಬಿನೇಷನ್ಸ್ ಹೆಂಗಾದ್ರೂ ಮಾಡ್ಕೋಬೋದು. ಓ, ಆರಾಮಾಗಿ ಮಾಡ್ಕೋಬೋದು.
ಹಾಗೂ ಮಾಡ್ಕೋಬೋದು.
ಇದು 5.5 ಮೀಟರ್ ಬೇಕು ಅಂದ್ರೆ ಕಟ್ ಮಾಡ್ಕೊಡ್ತೀವಿ.
ಓಕೆ, ಮಿಕ್ಸ್ ಅಂಡ್ ಮ್ಯಾಚ್ ಮಾಡ್ಕೋಬೋದು. ಹ್ಞೂ ಹ್ಞೂ
ಇದನ್ನ ಬ್ಲೌಸ್ ಪೀಸ್ ಯೂಸ್ ಮಾಡ್ಕೋಬೋದು ಹಂಗೆ.
ಸರ್, ಇವಾಗ ಇದು ಏನು ಎಷ್ಟಾಗುತ್ತೆ ಮೀಟರ್ಗೆ?
ಇದು 150 rupees metre.
150 rupees. Okay.
ಇದು 150 ರುಪೀಸ್ ಮೀಟರ್ ಬೀಳುತ್ತೆ.
ಹ್ಞೂ ಹ್ಞೂ
ಇದು ಔಟ್ ಸೈಡ್ ಎಲ್ಲ ಇನ್ನೂ ತುಂಬಾ ಕಾಸ್ಟ್ಲಿ ಮಾರ್ತಾರೆ. ಬಟ್ಟೆ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ ಇದು.
ಹಾಂ ಹಾಂ ಓಕೆ. ಹ್ಞೂ ಹ್ಞೂ ಇಷ್ಟು ಕಲರ್ಸ್ ಬರುತ್ತಾ ಇದರಲ್ಲಿ?
ನೋಡಿ, ಇದ್ರಲ್ಲೆಲ್ಲ ಕಲರ್ಸ್ ಇಷ್ಟಿದೆ, ಇನ್ನು ಕಲರ್ಸ್ ಬರುತ್ತೆ ಇದ್ರಲ್ಲಿ.
ಹಾಂ, ಪಿಂಕ್ ಇದೆ, ಪರ್ಪಲ್ ಇದೆ, ಲ್ಯಾವೆಂಡರ್ ಇದೆ, ಆಮೇಲೆ ರಾಮ ಗ್ರೀನ್ ಇದೆ, ಆಮೇಲೆ ಸಿಲ್ವರ್ ಕಲರ್ ಇದೆ.
ಇದು
ನೋಡಿ, ಎಲ್ಲಾ ಕಲರ್ಸು ತುಂಬಾ ಚೆನ್ನಾಗಿದೆ.
ಹೌದು ನೋಡಿ.
ಇವಾಗ ಕೆಲವೊಂದು ಮೈಸೂರು ಸಿಲ್ಕ್ ಸೀರೆಗಳಿಗೆ ನಾವು ಡಿಸೈನ್ ಬ್ಲೌಸ್ ಹುಡ್ಕೊಂಡು ಹೋಗ್ತೀವಿ, ಆರಾಮಾಗಿ ಇದನ್ನ ಪರ್ಚೇಸ್ ಮಾಡ್ಬೋದು.
ಇದ್ರಲ್ಲೂ ಆಗುತ್ತೆ.
ಹಾ ಹಾ ಓಕೆ.
ಪ್ಲೈನ್ ಮೆಟೀರಿಯಲ್ ತೋರಿಸಿದ್ನಲ್ಲ, ಅದ್ರಲ್ಲೂ ಕಲರ್ಸ್ ಇದೆ, ಅದು ತೋರಿಸ್ತೀನಿ ನಿಮ್ಗೆ.
ಅದು ಕಲರ್ಸ್ ಅಷ್ಟಿದೆಯಾ?
ಇನ್ನ ಇದೆ, ಕಲರ್ಸ್ ಇದೆ ಅದರಲ್ಲಿ.
ಓಕೆ. ಇಷ್ಟಿದೆ, ಪಿಂಕ್ ಇದೆ, ಖಾಕಿ ಕಲರ್ ಇದೆ ನೋಡಿ, ಇದು ಆರೆಂಜ್, ಸಿಲ್ವರ್ ಕಲರ್ ಇದೆ, ಅದು ಬೇಜ್ ಕಲರ್.
ನೋಡಿ, ಇದರಲ್ಲಿ ಕಲರ್ಸ್ ಎಲ್ಲ ತೋರಿಸ್ತೀನಿ ನೋಡಿ. ನೋಡಿ, ಆರೆಂಜು, ಸಿಲ್ವರ್, ನೀವು ನಿಮ್ಗೆ ಯಾವ್ದು ಬೇಕೋ ಮ್ಯಾಚಿಂಗ್ ಮಿಕ್ಸ್ ಅಂಡ್ ಮ್ಯಾಚ್ ಮಾಡ್ಕೋಬಹುದು ಇದರಲ್ಲಿ.
ಹಾ, ಪಿಂಕ್ ಇದೆ.
ಮಿಕ್ಸ್ ಅಂಡ್ ಮ್ಯಾಚ್ಗೂ ಆಗುತ್ತೆ. ಇನ್ನ ಕಲರ್ಸ್ ಇದೆ.
ಓಕೆ. ಹ್ಮ್ ಹ್ಮ್ ಸರ್, ಇದೆಲ್ಲ ಸ್ಯಾಟಿನ್ ಮೆಟೀರಿಯಲ್?
ಸಿಲ್ವರ್ ಇಲ್ಲ, ಇದು ಸಿಲ್ಕ್, ಪ್ಯೂರ್ ಸಿಲ್ಕ್ ಮೆಟೀರಿಯಲ್ ಇದೆಯಲ್ಲ, ಅದೇ ತರ ಇಮಿಟೇಷನ್ ಇದು.
ಪ್ಯೂರ್ ಸಿಲ್ಕ್. ಹಾ ಹಾ ಗ್ಯಾರಂಟಿ ಇದೆ.
ಪ್ಯೂರ್ ಸಿಲ್ಕ್ ಇಂತ ಗ್ಯಾರಂಟಿ ಇದೆ, ಕ್ವಾಲಿಟಿ ಫಸ್ಟ್ ಕ್ಲಾಸ್ ಆಗಿದೆ.
ಓಕೆ. ಹ್ಮ್ ಹ್ಮ್
ಇದರಲ್ಲಿ ಬರೀ ಬ್ಲೌಸ್ ಪೀಸು, ಗೌನ್ಸು ಇದಕ್ಕೇನೆ ಅಂತ ಅಲ್ಲ, ಜುಬ್ಬಾನು ಹೊಲ್ಸ್ಕೋಬಹುದು.
ಹ್ಮ್ ಹ್ಮ್ ಜುಬ್ಬಾ. ಓಕೆ.
ಮತ್ತೆ ಇವಾಗ ಹೆವಿ ವರ್ಕ್ ಮಾಡ್ತಾರೆ ಸ್ಯಾರೀಸ್ಗೆ, ಬ್ಲೌಸ್ ಪೀಸ್ಗೆ, ಅದಕ್ಕೂ ಯೂಸ್ ಮಾಡ್ಕೊಳ್ತಾರೆ.
ಹ್ಮ್ ಓಕೆ ಓಕೆ, ಚೆನ್ನಾಗಿದೆ.
ಇದು ತುಂಬಾ ಚೆನ್ನಾಗಿ ಬರುತ್ತೆ, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ.
ಹಾ, ಎಲ್ಲ ಕಲರ್ ಸಿಗತ್ತೆ ಅನ್ಸುತ್ತಲ್ಲ ಇದರಲ್ಲಿ ನೋಡಿ.
ತುಂಬಾ ಕಲರ್ಸ್ ಇದೆ ಇದರಲ್ಲಿ ನೋಡಿ, ಪಿಂಕು, ಎಲ್ಲ ಕಲರ್ಸು ಇದೆ ಇದರಲ್ಲಿ
ಆರೆಂಜ್ ಇದೆ, ರೆಡ್ ಇದೆ, ಗ್ರೀನ್ ಇದೆ, ಇಷ್ಟು ಕಲರ್ಸ್ ಇದೆ ಇದ್ರಲ್ಲಂತೂ. ಗ್ರೇ ಕಲರ್ ಇದೆ, ಇದು ಬ್ರಿಕ್ ರೆಡ್ ಇದೆ.
ನೋಡಿ. ನೆಕ್ಸ್ಟ್ ಇನ್ನ ಪ್ಯೂರ್ ಸಿಲ್ಕ್ನು ಪ್ಲಾನಿಂಗ್ ಮಾಡ್ತಾ ಇದೀವಿ, ಅದನ್ನು ರೆಡಿ ಮಾಡ್ತೀವಿ
ಹಾ ನೋಡಿ, ಈ ಕಲರ್ ಗ್ರೀನ್ ತುಂಬಾ ಚೆನ್ನಾಗಿದೆ. ಸರ್, ಇದೆಲ್ಲ ಮೀಟರ್ಗೆ 150?
ನೋಡಿ. 150 rupees metre.
ಯಾವ್ದಾದ್ರು ತಗೊಳ್ಳಿ 150 ಇದೆಲ್ಲ.
ಹೌದು, ಯಾವ್ದಾದ್ರು ತಗೊಳ್ಳಿ ಇದರಲ್ಲಿ.
ಇದು 260 ಬ್ರೊಕೆಟ್ದು, ಇದು 260.
ಬ್ರೊಕೆಡ್ ಇರೋದು 260 ಆಗುತ್ತೆ. ಹೌದು,
ಓಕೆ. ಎಷ್ಟು ಕಲರ್ಸ್ ಇದೆಲ್ಲ? ಒಂದು 20-25 ಕಲರ್ ಇದೆ ನಿಮ್ಮ ಹತ್ರ ಆಲ್ರೆಡಿ.
ಇದೆ ಮೇಡಮ್, ಇದೆ ಇದೆ, ಕೊಡ್ತೀನಿ.
ಹಾ, ಇನ್ನ ಕಲರ್ಸ್ ಬರತ್ತೆ ಅಂತ ಹೇಳಿದೀರಾ.
ಕಲರ್ಸ್ ಇದೆ, ಇನ್ನು ವೆರೈಟೀಸ್ ತುಂಬಾ ಡಿಸೈನ್ಸ್ ಇನ್ನೂ ಆ್ಯಡ್ ಆಗುತ್ತೆ, ಬರುತ್ತೆ
ಮೆರೂನ್ ಇದೆ ನೋಡಿ. ಹಾ ಹಾ ಇದು ಕೂಡ ಗ್ರೀನ್ ಶೇಡ್ ಇದೆ, ಚೆನ್ನಾಗಿದೆ. ಎಲ್ಲಾ ಕಲರ್ಸು ತುಂಬಾ ಚೆನ್ನಾಗಿದೆ.
ಯೆಲ್ಲೋ ಕಲರ್, ಮ್ಯಾಂಗೋ ಯೆಲ್ಲೋ ಇದೆ. ಇಷ್ಟು ಕಲರ್ಸ್, ಇಷ್ಟು ಡಿಸೈನ್ಸ್ ಇದೆ ನಿಮ್ಮ ಹತ್ರ. ಓಕೆ.
ಆಕ್ಚುಲಿ ಇದೊಂದೇ ಅಲ್ಲ, ಇದ್ರ ಜೊತೆಗೆ ಇನ್ನ ನಾವು ಬೇರೆ ಕಸ್ಟಮೈಸ್ಡ್ ವರ್ಕ್ನು ಮಾಡಿಸ್ಕೊಡ್ತೀವಿ.
ಹ್ಮ್
ಅಂದ್ರೆ ಸ್ಟಿಚಿಂಗ್ಗೆ ಇವಾಗ ಜುಬ್ಬಾಗೆ, ಕಚ್ಚೆ ಜುಬ್ಬ ಇದಕ್ಕೆಲ್ಲಾನು ಬೇಕಾದ್ರೆ ನಾವು ಕೊಡ್ತೀವಿ.
ಹಾಂ, ಓಕೆ
ಇದ್ರಲ್ಲಿ ರೆಡಿ ಮಾಡಿಸ್ಕೊಡ್ತೀವಿ ಬೇಕು ಅಂದ್ರೆ.
ಸರ್, ಏನು ಚಾರ್ಜ್ ಮಾಡ್ತೀರಾ ಸರ್ ಇವಾಗ ರೆಡಿ ಮಾಡಿಸ್ಕೊಡೋಕ್ಕೆ?
ಕಚ್ಚೆ ಪಂಚೆಗೆ 750 ಬೀಳುತ್ತೆ ಮೇಡಮ್.
ಕಚ್ಚೆ ಪಂಚೆ, ಕಚ್ಚೆ ಪಂಚೆಗೆ 750 ಆಗುತ್ತೆ ವಿತ್ ಲೈನಿಂಗು.
ಹೌದು, ವಿತ್ ಲೈನಿಂಗ್ ಇರುತ್ತೆ, ವಿತ್ ಲೈನಿಂಗ್ ಇರುತ್ತೆ. ಅವ್ರ ಮೆಜರ್ಮೆಂಟ್ ತಗೊಂಡು ರೆಡಿ ಮಾಡಿಸ್ಕೊಡ್ತೀವಿ.
ಹಾಂ ಹಾಂ, ಇವಾಗ ಅದರ ಮದುವೆಗೆ ಅಥವಾ ಅದರ ಬರ್ತ್ಡೇ ಪಾರ್ಟೀಸ್ಗೆಲ್ಲ ಬೇಕು ಅಂತಂದ್ರೆ, ಹಾಂ, ಯೂನಿಫಾರ್ಮ್ ಬೇಕು ಅಂದ್ರೆ ಮಾಡ್ಕೊಡ್ತೀರಾ ಸರ್?
ಹೌದು ಹೌದು ಹೌದು, ಒಂದೇ ತರ ಬೇಕು ಅಂತಂದ್ರೆ ಯೂನಿಫಾರ್ಮ್ ಟೈಪ್ ರೆಡಿ ಮಾಡಿಸ್ಕೊಡ್ತೀವಿ.
ಇವಾಗ ಸೈಜ್ ಮೇಲೇನು ವೇರಿಯೇಷನ್ ಇರಲ್ಲ
ಅದು ಬರುತ್ತೆ ಅದು.
ಸ್ಟಿಚಿಂಗಿಗೆ? ವೇರಿಯೇಷನ್
ಇಲ್ಲ ಇಲ್ಲ, ವೇರಿಯೇಷನ್ ಇಲ್ಲ. ಚಿಕ್ಕವರಿಂದ ಒಂದೇ, ದೊಡ್ಡವರವರೆಗೂ ಒಂದೇ ಒಂದೇ ರೇಟ್ ಬೀಳುತ್ತೆ.
ಒಂದೇ ಒಂದೇ ಅಳತೆ ಬರುತ್ತೆ. ಹಾಂ, ಇವಾಗ ನಾವು ಈಗ ಬಟ್ಟೆ ಸೆಲೆಕ್ಟ್ ಮಾಡ್ಕೊಂಡು ಹೋಗ್ಬಿಟ್ರೆ ಇದು ಜುಬ್ಬಾ ಪೈಜಾಮ ಎರಡು ಬೇಕಾದ್ರೆ ಮಾಡ್ಕೊಡ್ತೀರಾ?
ಜುಬ್ಬ ಪೈಜಾಮ ಎರಡಕ್ಕೂ ಆಗುತ್ತೆ ಇದು.
ಆಗತ್ತೆ. ಇಲ್ಲಾಂದ್ರೆ ಇದು ಬಾಟಮ್ ಮಾಡ್ಕೋಬೋದು, ಇದು ಟಾಪ್ ಮಾಡ್ಕೋಬೋದು,
ನಿಮ್ಗೆ ಜುಬ್ಬ ರೆಡಿನೂ ಸಿಗುತ್ತೆ ನಮ್ಮ ಹತ್ರ.
ಸಿಗತ್ತೆ. ಓಕೆ.
ಜುಬ್ಬ ರೆಡಿನೂ ಸಿಗುತ್ತೆ.
ಹಾಂ ಹಾಂ
ಸಪ್ರೇಟ್ ಬಾಟಮ್ಸ್ನು ಇದೆ ಅದು. ಅಂದ್ರೆ ಇದು ಪೈಜಾಮಾನು ಸಿಗುತ್ತೆ ವೈಟ್ ಅಲ್ಲಿ ಇದೆ ಸಪ್ರೇಟ್ ಆಗಿ.
ಹಾಂ ಸರ್, ಇವಾಗ ಕಸ್ಟಮೈಸ್ ಬರೀ ಹುಡುಗರಿಗೆ ಮಾತ್ರ ಅಥವಾ ಹುಡುಗಿರ್ಗೂ ಮಾಡ್ಕೊಡ್ತೀರಾ?
ಇಲ್ಲ, ಹುಡುಗಿರಿಗೆ ಇಲ್ಲ ಮೇಡಮ್, ಹುಡುಗರಿಗೆ ಮಾತ್ರ.
ಹುಡುಗರಿಗೆ ಮಾತ್ರ. ಹಾಂ, ಓಕೆ
ಕಚ್ಚೆ ಪಂಚೆ ಮಾತ್ರ ಹೊಲ್ಸ್ಕೊಡ್ತೀವಿ.
ಓಕೆ.
ಮಿಕ್ಕಿದೆಲ್ಲ ಅದು ನೆಕ್ಸ್ಟ್ ಇನ್ನೊಂದು ಇದರಲ್ಲಿ ಮಾಡ್ಕೋಬಹುದು, ಆರಾಮಾಗಿ ಮಾಡ್ಕೋಬಹುದು.
ಇಲ್ಲಾಂದ್ರೆ ಜುಬ್ಬಾ ಪೈಜಾಮ ಕೂಡ ಮಾಡ್ಕೋಬೋದಲ್ವಾ ಇದ್ರಲ್ಲಿ? ಅದನ್ನು ಮಾಡಿಸ್ಕೊಡ್ತೀರಾ? ಅದನ್ನು ಮಾಡಿಸ್ಕೊಡ್ತೀರಾ? ಜುಬ್ಬಾ ಪೈಜಾಮ ಕಸ್ಟಮೈಸ್ ಮಾಡ್ಕೊಡ್ತೀರಾ?
ಫಸ್ಟ್ ನಾವು ಇದನ್ನ ನಾವು ಜುಬ್ಬ ಎಲ್ಲ ಹೊಲ್ಸೋದಿಲ್ಲ, ಕಚ್ಚೆ ಮಾತ್ರ.
ಹಾಂ, ಬರೀ ಕಚ್ಚೆ ಮಾತ್ರ. ಓಕೆ
ಅದೆಲ್ಲ ರೆಡಿ ಕೊಡ್ತೀವಿ ನಿಮ್ಗೆ.
ಓಕೆ ಓಕೆ.
ರೆಡಿ ಜುಬ್ಬಾಗಳೆಲ್ಲ ಸಿಗುತ್ತೆ.
ಹ್ಞೂ ಸರ್, ಇದನ್ ಬಿಟ್ಟು ಇನ್ನೇನು ಸಿಗುತ್ತೆ ನಿಮ್ಮ ಹತ್ರ?
ಇದು ಬಿಟ್ರೆ ಇದರಲ್ಲಿ ಇದು ಆರ್ಗನ್ಸಾ ಮೆಟೀರಿಯಲ್ ಇದೆ.
ಆರ್ಗೆನ್ಸ ಬರುತ್ತೆ. ಓಕೆ ಮೇಡಮ್, ಏನ್ ಮೇಡಮ್ ಇಷ್ಟು ಕಲರ್ಫುಲ್ ಆಗಿ ಕಾಣಿಸ್ತಿದೆ ಇದೆಲ್ಲ?
ಎಸ್ ಮೇಡಮ್, ಇದೆಲ್ಲ ಆರ್ಗೆನ್ಸಾ ತಾನ್ ಮೆಟೀರಿಯಲ್ಸ್ ಬರುತ್ತೆ.
ಓಕೆ.
ಇದು ನಿಮಗೆ ಚೂಡಿದಾರ್ ಟಾಪ್ಸ್ಗಾಗುತ್ತೆ, ಸ್ಯಾರೀಸ್ ಕೂಡ ಮಾಡ್ಕೋಬಹುದು, ಲಾಂಗ್ ಸ್ಕರ್ಟ್ಸ್ಗೆ, ಬ್ಲೌಸ್ ಪೀಸಸ್ಗೆ.
ಹ್ಮ್ ಹ್ಮ್ ಓಕೆ. ಹಾಂ ಹಾಂ,
ನಮ್ಮ ಕ್ರಿಯೇಟಿವಿಟಿ ನಾವು ಯಾವ ಥರ ಮಾಡಿದ್ರೆ ಆ ಥರ ಚೆನ್ನಾಗಿ ಕಾಣಿಸುತ್ತೆ ಮೇಡಮ್.
ಓಕೆ.
ಇದ್ರಲ್ಲಿ ಕಲರ್ಸ್ ಇಷ್ಟು ಕಲರ್ಸ್ ಇದೆ.
ಇಷ್ಟು ಕಲರ್ಸ್ ಇದೆಲ್ಲ, ಒಂದು 15 ಕಲರ್ಸ್ ಇದೆ ಇದರಲ್ಲಿ.
ಹೌದು ಹೌದು ಮೇಡಮ್.
ಹಾ
ಇದಕ್ಕೆ ಮಿಕ್ಸ್ ಅಂಡ್ ಮ್ಯಾಚ್ ಮಾಡಿ ಇದಕ್ಕೆ ಬ್ಲೌಸ್ ಬೇಕು ಅಂದ್ರೂ ಮಾಡಿಸ್ಕೊಡ್ತೀವಿ.
ಹಾ, ತುಂಬಾ ಚೆನ್ನಾಗಿದೆಲ್ಲ.
ಒಂದು ಓಪನ್ ಮಾಡಿ ತೋರಿಸ್ತೀನಿ ನೋಡಿ.
ಹಾ ಹಾ, ಸ್ಯಾರಿಗೂ ತುಂಬಾ ಚೆನ್ನಾಗಿರತ್ತೆ ಇದು.
ಹೌದು ಮೇಡಮ್, ತುಂಬ ಚೆನ್ನಾಗಿರುತ್ತೆ.
ಇದೆಲ್ಲ ಸ್ಯಾರಿ ವಿಡ್ತೆ ಬರುತ್ತಲ್ವಾ? 44 ವಿಡ್ತ್ ಇರುತ್ತೆ.
ಸ್ಯಾರಿ ಬಿಟ್ಟು ಬರುತ್ತೆ. ಹೌದು, ಸ್ಯಾರಿ ಪನ್ನನೇ ಬರುತ್ತೆ
ತುಂಬಾ ಚೆನ್ನಾಗಿದೆ. ಹ್ಮ್, ಎಷ್ಟು ಗ್ರ್ಯಾಂಡ್ ಇದೆ ನೋಡಿ ಇದು.
ನೋಡಿ. ಚಿಕ್ಕ ಮಕ್ಳಿಗೆ ಫ್ರಾಕ್ ಕೂಡ ಮಾಡ್ಬೋದು, ಚೆನ್ನಾಗಿ ಕಾಣಿಸುತ್ತೆ.
ಹಾ ಹೌದು, ಅಂಬ್ರಲಾ ಟೈಪ್ ಮಾಡ್ಕೊಂಡು ತುಂಬಾ ಚೆನ್ನಾಗಿರುತ್ತೆ.
ಹೌದು, ಚೆನ್ನಾಗಿ ಕಾಣಿಸುತ್ತೆ.
ಮೇಡಮ್, ಮೀಟರ್ಗೆ ಎಷ್ಟಿದು?
ಮೀಟರ್ ಇದು 225 ರುಪೀಸ್ ಆಗುತ್ತೆ ಮೇಡಮ್ ಪರ್ ಮೀಟರ್.
225 rupees per metre ಬೀಳುತ್ತೆ. ಓಕೆ. ಇವಾಗ ಸ್ಯಾರಿ ಮಾಡ್ಕೊಂಡ್ರೆ ನಮ್ಗೆ 2000 ಒಳಗಡೆ ಎಲ್ಲ ಬಂದ್ಬಿಡುತ್ತಲ್ಲ, ಒಂದು 6 ಮೀಟರ್ ತಗೋಬಹುದು ಆರಾಮಾಗಿ.
ಹೌದು, ಆಗುತ್ತೆ.
ಓಕೆ, ತುಂಬಾ ಚೆನ್ನಾಗಿದೆ.
6 ಮೀಟ್ರ್ ನೀವು 5.5 ಮೀಟ್ರ್ ತೊಗೊಂಡು ಇದು ಕಾಂಬಿನೇಷನ್ ನೀವು ಬ್ಲೌಸ್ ಪೀಸ್ ಯಾವ್ದಾದ್ರು ಸೂಟ್ ಮಾಡ್ಕೋಬೋದು, ಚೆನ್ನಾಗಿ ಕಾಣಿಸುತ್ತೆ.
ಹಾ ಹಾ, ಓಕೆ. ಹಾ ಓಕೆ, ಚೆನ್ನಾಗಿದೆ. ಇದು ಬ್ಯಾಕ್ ಫ್ರಂಟ್ ಬರುತ್ತಾ ಇದೆಲ್ಲ?
ಇದು ಬ್ಯಾಕ್ ಇದೆ, ಇದು ಫ್ರಂಟ್ ಬರುತ್ತೆ.
ಹಾ, ಫ್ರಂಟ್. ಹಾ, ಈ ತರ ಬರುತ್ತೆ. ತುಂಬಾ ಚೆನ್ನಾಗಿದೆ.
ಹೌದು, ಸ್ವಲ್ಪ ತೆಳ್ಳಕ್ಕಿದೆಯಲ್ಲ ನಿಮ್ಗೆ ಅದು ಸ್ವಲ್ಪ ಗೊತ್ತಾಗೋದಿಲ್ಲ, ತುಂಬ ಚೆನ್ನಾಗಿ ಕಾಣುತ್ತೆ.
ಹೌದು ಹೌದು, ಪಾರ್ಟಿ ವೇರ್ಗಂತೂ ಇದು ಉಟ್ಕೊಂಡು ಹೋಗ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಎಲ್ಲಿ ತಗೊಂಡ್ರಿ ಅಂತ ಕೇಳ್ಬೇಕು, ಅಷ್ಟು ಚೆನ್ನಾಗಿದೆ ಇದೆಲ್ಲ.
ಹೌದು ಮೇಡಮ್, ಬೇಕಿದ್ರೆ ನಿಮ್ಗೆ ಇದು ಬಾರ್ಡರ್ ಸ್ಟಿಚ್ ಮಾಡಿಸ್ಕೋಬೋದು. ನಿಮ್ಗೆ ಸ್ವಲ್ಪ ಗ್ರ್ಯಾಂಡ್ ಬೇಕು, ಲಂಗ ದಾವಣಿಗೆ ದಾವಣಿ ಮಾಡಿಸ್ತೀರಲ್ಲ, ಅವಾಗ ಬೇಕಾದ್ರೆ ಬೇರೆ ಕಡೆ ಬಾರ್ಡರ್ ತೊಗೊಂಡು ಸ್ಟಿಚ್ ಮಾಡಿಸಿದ್ರು ಒಂಥರ ಯೂನಿಕ್ ಆಗಿ ಚೆನ್ನಾಗಿ ಕಾಣಿಸುತ್ತೆ.
ಹಾ ಹೌದು. ಹ್ಮ್ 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 ಹಾ ಹಾ, ಗ್ರ್ಯಾಂಡ್ ಆಗಿರುತ್ತೆ. ಅದೇ ಅದೇ ನಮ್ ಕ್ರಿಯೇಟಿವಿಟಿ ಅಲ್ವಾ?
ಹೌದು
ತುಂಬಾ ಚೆನ್ನಾಗಿದೆ, ಚೆನ್ನಾಗಿದೆ ಅಲ್ಲ?
ನೋಡಿ, ರಾಣಿ ಪಿಂಕು.
ತುಂಬಾ ಚೆನ್ನಾಗಿದೆ ಮೇಡಮ್ ಇದು. ಬೇಕಾದ್ರೆ ಇದ್ರಲ್ಲೇ ಮಿಕ್ಸ್ ಅಂಡ್ ಮ್ಯಾಚ್ ಮಾಡ್ಕೊಬೋದು ಬ್ಲೌಸ್ಗೆ ಅಲ್ಲ?
ಹೌದು ಮೇಡಮ್, ಮಾಡ್ಕೋಬೋದು, ಮಿಕ್ಸ್ ಅಂಡ್ ಮ್ಯಾಚ್ ಮಾಡ್ಬೋದು.
ಎಷ್ಟು ಚೆನ್ನಾಗಿದೆ ನೋಡಿ. ಹಾ,
ನೋಡಿ ಕಲರ್ಸ್ ಇದೆ, ಇದು ಚೆನ್ನಾಗಿದೆ, ಸಿ ಗ್ರೀನು ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಸೀ ಗ್ರೀನ್ ತುಂಬಾ ಚೆನ್ನಾಗಿದೆ. ಹಾ, ಅಕ್ವಾ ಬ್ಲೂ ಇದು ತುಂಬಾ ಚೆನ್ನಾಗಿದೆ.
ಹೌದು, ಇದರಲ್ಲೇ ನೀವು ಮಿಕ್ಸ್ ಮ್ಯಾಚ್ ಮಾಡಿ ಚೆನ್ನಾಗಿ ಕಾಣಿಸುತ್ತೆ.
ಹೌದು ಹೌದು ಹೌದು,
ನೋಡಿ, ಇದು ಓಪನ್ ಮಾಡ್ತೀನಿ.
ನೋಡಿ, ಇವಾಗ ಈ ಗ್ರೀನ್ಗೆ ರೆಡ್ ತುಂಬಾ ಚೆನ್ನಾಗಿ ಮ್ಯಾಚ್ ಆಗ್ತಿದೆ ನೋಡಿ ಅಲ್ಲ?
ಹೌದು ಹೌದು, ಈ ಗ್ರೀನ್ಗೆ ರೆಡ್ಡು ಇದನ್ನು ಚೆನ್ನಾಗಿರುತ್ತೆ ನೋಡಿ, ಎಲ್ಲೋ
ನೋಡಿ, ಈ ಗ್ರೀನ್ಗೆ ಈ ರೆಡ್ ತುಂಬಾ ಚೆನ್ನಾಗಿ ಮ್ಯಾಚ್ ಆಗ್ತಿದೆ, ಸಖತ್ತಾಗಿದೆ. ಹೌದು, ರೆಡ್ ಅಂಡ್ ಯೆಲ್ಲೋ ಅದು ಚೆನ್ನಾಗಿದೆ ನೋಡಿ. ಇದು ಎಷ್ಟು ಚೆನ್ನಾಗಿದೆ ಇದಂತೂ. ನೀವು ಸ್ಯಾರಿ ಮಾಡ್ಕೊಂಡು ಉಟ್ಕೊಂಡ್ರಂತೂ ಫೇರ್ ಆಗಿರೋರು ತುಂಬಾ ಚೆನ್ನಾಗಿ ಕಾಣಿಸ್ತಾರೆ, ಸಖತ್ತಾಗಿದೆ.
ನೋಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಮೀಟರ್ ಎಷ್ಟು ಹೇಳಿದ್ರಿ ಮೇಡಮ್ ಇದು?
225 ಮೇಡಮ್,
225 ಮೀಟರ್. ಓಕೆ, ಎಲ್ಲ ಕಲರ್ಸು ತುಂಬಾ ಚೆನ್ನಾಗಿದೆ
ಚೆನ್ನಾಗಿದೆ ಮೇಡಮ್.
ಮೇಡಮ್. ಇದೆಲ್ಲ ಏನ್ ಮೇಡಮ್?
ಮೇಡಮ್ ಇದೆಲ್ಲ ಬ್ಲೌಸ್ ಪೀಸಸ್ಸು, ಇದೆಲ್ಲ ಹ್ಯಾಂಡ್ಲೂಮ್ ವೆರೈಟೀಸ್ madam.
ಓಕೆ. ಹ್ಮ್ ಹ್ಮ್ ಹ್ಮ್
Handloom variety cotton blouse pieces ಬರುತ್ತೆ.
ಓಕೆ,
ಇದು ಸ್ಯಾರಿ ಪನ್ನ ಬರುತ್ತೆ, ಇದು ದೊಡ್ಡ ಪನ್ನ ಬರುತ್ತೆ.
ಸ್ಯಾರಿ ಪನ್ನ. ಹಾಂ ಹಾಂ
ಇದು ಬಂದು 190 ರುಪೀಸ್.
ಪರ್ 1 ಮೀಟರ್ ಇದೆ.
ಎಲ್ಲ ಒಂದೊಂದು ಮೀಟ್ರೇ ಇರುತ್ತೆ, ಎಲ್ಲ ಪೀಸು ಒಂದೊಂದು ಮೀಟ್ರೇ ಬರುತ್ತೆ.
ಓಕೆ. ಹಾಂ, ಇದೆಲ್ಲ ಬಾಟಿಕ್ ಪ್ರಿಂಟ್ ಇದೆ ಅಲ್ಲ?
ಹೌದು ಮೇಡಮ್, ಎಲ್ಲ ಬಾಟಿಕ್ ಪ್ರಿಂಟ್ಸ್ ಬರುತ್ತೆ.
ಇವಾಗ ನಮ್ದು ಯಾವ್ದಾದ್ರು ಸೀರೆ ಮ್ಯಾಚಿಂಗ್ ಬೇಕು ಅಂದ್ರೆ ಕೂಡ ಸಿಗತ್ತೆ ನಿಮ್ಮ ಹತ್ರ?
ಹೌದು, ಮ್ಯಾಚಿಂಗು ಕೊಡ್ತೀವಿ, ಮಿಕ್ಸ್ ಮ್ಯಾಚ್ ಮಾಡ್ಕೊಡ್ಬೇಕು ಅಂದ್ರೂ ಮಾಡ್ಕೊಡ್ತೀವಿ.
ಮಾಡ್ಕೊಡ್ತೀರಾ? ಇವಾಗ ಹಬ್ಬಕ್ಕೆಲ್ಲ ಬಲ್ಕಲ್ಲಿ ತಗೊಳ್ತಾ ಇದ್ರೆ ಅದೆಲ್ಲ ಆರ್ಡರ್ ಸಿಗುತ್ತೆ ನಿಮ್ಮ ಹತ್ರ?
ಹೌದು ಮೇಡಮ್, ಬಲ್ಕ್ ಆರ್ಡರ್ಸ್ ತೊಗೊಂಡ್ರೆ ಇನ್ನೂ ಸ್ವಲ್ಪ ಕಮ್ಮಿನೂ ಮಾಡ್ಕೊಡ್ತೀವಿ.
ಕಮ್ಮಿ ಮಾಡ್ಕೊಡ್ತೀರಾ? ಓಕೆ, ಇಷ್ಟು ಕಲರ್ಸ್ ಇದೆ.
ನೋಡಿ, ಇದರಲ್ಲಿ ಇಷ್ಟು ಕಲರ್ಸ್ ಬರುತ್ತೆ, ಒಂದು ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ.
ಹಾ, ತುಂಬಾ ಕಲರ್ಸ್ ಇದೆ ಅಲ್ಲ? ಡಿಸೈನ್ ಸ್ವಲ್ಪ ಚೇಂಜಸ್ ಇದೆ.
ಹೌದು, ಡಿಸೈನ್ ಚೇಂಜಸ್ ಬರುತ್ತೆ, ಬಟ್ ಚೆನ್ನಾಗಿದೆ ಮೇಡಮ್.
ಹಾ ಹಾ ಇದೆಲ್ಲ ಪ್ಯೂರ್ ಕಾಟನ್ ಏನಾ?
Pure cotton madam, 100% pure cotton.
Pure cotton. Okay, ಹಾ, ಚೆನ್ನಾಗಿದೆ.
ನಿಮ್ಗೆ ತಾನಲ್ಲಿ ಕೂಡ ಸಿಗುತ್ತೆ. ಇದನ್ನ ಬೇಕಾದ್ರೆ ಟಾಪ್ಸ್ಗೂ ತಗೋತಾರೆ, ತಗೊಳ್ಬೋದು.
ಟಾಪ್ಸ್ಗೆ ತಗೊಳ್ಬೋದು. ನಿಮ್ಮ ಹತ್ರ ತಾನಲ್ಲಿ ಕೂಡ ಸಿಗತ್ತಾ?
ತಾನಲ್ಲೂ ಸಿಗುತ್ತೆ.
ಹಾ, ಓಕೆ ಓಕೆ. ಎಷ್ಟು ಮೇಡಮ್ ಅದು ಒಂದು ಪೀಸು?
ಇದು 190 rupees madam.
190 rupees metre.
ಹೌದು,
Okay, ಇದು
ಇದು ಬಂದು 100 ರುಪೀಸ್ ಆಗುತ್ತೆ.
100 ರುಪೀಸ್ ಆಗುತ್ತೆ.
ಇದು 130, ಇದು ಬಂದು 120 ಬರುತ್ತೆ.
ಹಾಂ ಹಾಂ ಓಕೆ, ಇದೆಲ್ಲ ಏನು ಪ್ರಿಂಟ್ ಹೇಳ್ತೀರಾ ಇದು?
ಇದೆಲ್ಲನೂ ಕಲಂಕಾರಿ ಪ್ರಿಂಟ್ಸ್ ಬರುತ್ತೆ.
ಕಲಂಕಾರಿ ಪ್ರಿಂಟ್ಸ್ ಇದೆ. ಓಕೆ.
ಹೌದು, ಇದೆಲ್ಲನೂ ನೋಡಿ ಈ ಥರ ಸೆಲ್ಫ್ ಎಂಬೋಸ್ ಬರುತ್ತೆ, ಅದ್ರ ಮೇಲೆ ನಿಮಗೆ ಪ್ರಿಂಟ್ ಬರುತ್ತೆ.
ಹಾಂ ಹಾಂ ಇದೆಲ್ಲ ಬಿಸಿ ಬಿಸಿ ಬಟ್ಟೆನಾ?
ಹೌದು ಮೇಡಮ್, ಆ ಥರ ಬರುತ್ತೆ.
ಓಕೆ, ಹಕೋಬಾ ಪ್ರಿಂಟ್ ಇದೆಲ್ಲ.
ಹಕೋಬಾ ಪ್ರಿಂಟ್ಸ್ ಬರುತ್ತೆ.
ಓಕೆ.
ಇದೆಲ್ಲ ನೋಡಿ ಟಿಶ್ಯೂ ಮೆಟೀರಿಯಲ್ ಇದು.
ಹಾಂ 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 ಬ್ರೊಕೇಡು ಟಿಶ್ಯೂ ಎಲ್ಲ ಮಿಕ್ಸ್ ಆಗಿದೆ.
ಇದರಲ್ಲಿ ಕಲರ್ ಸುಮಾರಿದೆ. ಹೌದು, ಅದರಲ್ಲೂ ಮಿಕ್ಸ್ ಬರುತ್ತೆ, ಟಿಶ್ಯೂನು ಬರುತ್ತೆ.
ಮೇಡಮ್ ಇದು ಎಷ್ಟಾಗುತ್ತೆ ಒಂದು ಪೀಸ್ಗೆ?
90 rupees madam.
90 rupees ಆಗುತ್ತೆ. ಓಕೆ, ಸ್ವಲ್ಪ ಗ್ರ್ಯಾಂಡ್ ಬೇಕು ಅಂದ್ರೆ ಆ ಥರ ತಗೊಳ್ಬೋದು.
ಹೌದು, ಈ ಥರನೂ ಬರುತ್ತೆ, ಎಲ್ಲ ಪ್ರಿಂಟೆಡ್ ಬರುತ್ತೆ ಇದ್ರ ಮೇಲೆ.
ತುಂಬ ಹಾಂ, ಇದೆಲ್ಲ ಟಿಶ್ಯೂನಾ?
ಹೌದು ಮೇಡಮ್, ಟಿಶ್ಯೂ ಅಲ್ಲ ಇದು, ಆ್ಯಕ್ಚುಲಿ ಸಿಲ್ಕ್ ಮೆಟೀರಿಯಲ್ ಬರುತ್ತೆ, ಸಿಲ್ಕ್ ಟೈಪ್ ಬರುತ್ತೆ ಇದು.
ಹಾಂ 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 ಸಿಲ್ಕ್ ಟೈಪ್ ಬರುತ್ತೆ. ಓಕೆ, ಇದು ಕೂಡ ಮೈಸೂರು ಸಿಲ್ಕ್ ಸೀರೆಗಳಿಗೆ ಚೆನ್ನಾಗಿರುತ್ತಲ್ಲ ಅದೆಲ್ಲ ಹಾಕೊಂಡ್ರೆ?
ಹೌದು, ಎಂಬೋಸು ಚೆನ್ನಾಗಿರುತ್ತೆ. ಹೌದು, ಪ್ಲೈನ್ ಸ್ಯಾರೀಸ್ಗಾದ್ರೆ ನಿಮ್ಗೆ ಈ ಥರ ಪ್ರಿಂಟ್ ಇರೋದು ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ.
ಹೌದು. ಹ್ಮ್ ಹ್ಮ್ ನಿಮ್ಮ ಹತ್ರ ಗಿಫ್ಟ್ ಕೊಡೋಕ್ಕೂ ಸಿಗತ್ತೆ, ಓನ್ ಯೂಸ್ಗೂ ಸಿಗತ್ತೆ.
ಹೌದು ನೋಡಿ, ಈ ಥರ ಎಲ್ಲ ವರ್ಕ್ದೂ ಬರುತ್ತೆ.
ಇದೆಲ್ಲ?
ಇದು 150 ರುಪೀಸ್, ಸಾರಿ 250 ರುಪೀಸ್ ಇದೆ.
ಹಾಂ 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 ಒಂದು ಪೀಸ್ಗೆ 150, 250 rupees per piece.
ಹೌದು ಮೇಡಮ್, ಹೌದು, ಇದರಲ್ಲೂ ಕಲರ್ಸ್ ಇದೆ.
Okay. ಹಾಂ ಹಾಂ ಇಷ್ಟು ಕಲರ್ ಸಿಗತ್ತೆ.
ಹೌದು ಮೇಡಮ್, ಇನ್ನೂ ವೆರೈಟೀಸ್ ಇದೆ, ಶಾಪಿಗೆ ಬಂದರೆ ಇನ್ನೂ ತೋರಿಸ್ಬೋದು.
ಓಕೆ. ಹ್ಞೂ ಹ್ಞೂ ಓಕೆ ಮೇಡಮ್, ಇದೆಲ್ಲ ಏನು ಡಿಫ್ರೆಂಟ್ ಆಗಿದೆ ಸ್ವಲ್ಪ?
ಇದೆಲ್ಲ velvet blouse pieces madam.
Velvet blouses.
ಹೌದು, ಇದು 100 ರುಪೀಸ್ ಆಗುತ್ತೆ ಬುಟ್ಟ ಇರೋದು.
Okay, ಇದು 100? ಓಕೆ, 90 ರುಪೀಸ್.
ಇದು 90 ರುಪೀಸ್.
ಮೇಡಮ್ ಎಷ್ಟು ಮೀಟರ್ ಬರುತ್ತೆ ಇದೆಲ್ಲ?
ಎಲ್ಲ 1 ಮೀಟ್ರ್ ಮೇಡಮ್.
1 ಮೀಟರ್ ಬರುತ್ತೆ. ಓಕೆ, ಇದರಲ್ಲಿ ಇಷ್ಟು ಕಲರ್ ಸಿಗುತ್ತಾ? ಗ್ರೀನ್ ಇದೆ, ಬಾಟಲ್ ಗ್ರೀನು, ರಾಯಲ್ ಬ್ಲೂ ಇದೆ, ವೈಟ್ ಇದೆ, ಪರ್ಪಲ್ ಇದೆ, ಗ್ರೀನ್ ಶೇಡಲ್ಲಿ ಇದೆ.
ಕಲರ್ಸ್ ಇದೆ, ಇನ್ನೂ ಇದೆ ಮೇಡಮ್ ಕಲರ್ಸ್
ಆಲ್ಮೋಸ್ಟ್ ಎಲ್ಲ ಕಲರು ಸಿಗತ್ತೆ ಅನ್ಸುತ್ತೆ ಇದರಲ್ಲಿ.
ಸಿಗುತ್ತೆ ಮೇಡಮ್. ಕ್ರೀಮಲ್ಲೂ ಇದೆ ನೋಡಿ, ಇದೊಂದಿದೆ.
ಹಾ ನೋಡಿ, ಇದು ಕೂಡ ಸ್ಕಿನ್ ಕಲರ್ ಇದೆ ನೋಡಿ, ಚೆನ್ನಾಗಿದೆ.
ಇದು ಪ್ಲೈನ್, ಇದು ವಿತೌಟ್ ಬುಟ್ಟ.
ಹಾ, ವಿತೌಟ್ ಬುಟ್ಟ.
ಹೌದು ನೋಡಿ,
ಓಕೆ, ಈ ತರ ಬರುತ್ತಾ? Okay.
Plain 90 rupees.
90 rupees plain ಎಲ್ಲ 90 ರುಪೀಸ್ ಇದೆ. ಬುಟ್ಟ ಇರೋದೆಲ್ಲ 100 ರುಪೀಸ್. ಓಕೆ, ಇದು ಕೂಡ ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಗಿಫ್ಟ್ ಕೊಡೋದಕ್ಕೆ ನಿಮ್ಮ ಹತ್ರ ತುಂಬಾ ಕಲೆಕ್ಷನ್ಸ್ ಇದೆ ಅಲ್ಲ?
ಹೌದು ಮೇಡಮ್.
ಇದು ಎಲ್ಲ ಪೆಟ್ಟಿಕೋಟ್ಸ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಇದು ಬಂದು 8 ಪೀಸು, 6 ಪೀಸು ಮತ್ತೆ 7 ಪೀಸು ಮೂರೂ ಇದೆ.
ಹ್ಮ್
ಇದರಲ್ಲಿ ಇದು ಮ್ಯಾಚಿಂಗ್ ಪೆಟ್ಟಿಕೋಟ್ಸ್. ಯಾವುದೇ ಸ್ಯಾರಿ ಬೇಕಂದ್ರೂ ನಮಗೆ ಇದು ಸಿಗುತ್ತೆ, ಕಲರ್ಸ್ ಸಿಗುತ್ತೆ.
ಓಕೆ, ಇವಾಗ ಸ್ಯಾರಿ ಮ್ಯಾಚಿಂಗ್ ಸಿಗುತ್ತೆ ನಿಮ್ಮ ಹತ್ರ.
ಈ ತರ ಸ್ಯಾರಿ ಮ್ಯಾಚಿಂಗ್ ಬರುತ್ತೆ.
ತುಂಬಾ ರೇರ್ ಕಲರ್ ಅಲ್ವಾ ಅದೆಲ್ಲ? ತುಂಬಾ ರೇರ್ ಆಗಿದೆ ನೋಡಿ, ಈ ಕಲರ್ಗೆ ಮ್ಯಾಚಿಂಗ್ ಸಿಗುತ್ತೆ.
ಹೌದು ಹೌದು, ರೇರ್ ಕಲರ್ಸ್ ಇದರಲ್ಲಿ.
ಓಕೆ.
ಕಾಟನ್ ಬರುತ್ತೆ ಇದು, ಸ್ಯಾಟಿನ್.
ಹ್ಮ್ ಓಕೆ.
ಕಾಟನ್, ಇದು ಸ್ಯಾಟಿನ್.
ಹ್ಮ್
ಮತ್ತೆ ಇದರಲ್ಲಿ ಶೇಪ್ ವೇರ್ನು ಸಿಗುತ್ತೆ. ಶೇಪ್ ವೇರ್ ಮೆಟೀರಿಯಲ್ಸ್ ಇದೆ, ವೆರೈಟೀಸ್ ಇದೆ.
ಹಾಂ ಸರ್, ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ?
ಇದು ಬಂದು 210 ಆಗುತ್ತೆ.
210 ಆಗುತ್ತೆ. ಓಕೆ.
ಹೌದು, ಇದು 7 ಪಾರ್ಟ್ಸ್ದು 210 ಆಗುತ್ತೆ.
ಹ್ಮ್ ಹ್ಮ್ ಓಕೆ.
8 ಪಾರ್ಟ್ಸ್ದು 235 ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ನೋಡೋಣ, ಅದು ಅದು ಎರಡು ಇಡ್ಲಿ.
6 ಪಾರ್ಟ್ಸ್ ಬಂದು 160 ಏನೋ ಬರುತ್ತೆ, 170, 160.
160. Sir, material poplin ಏನಿದು?
Poplin material, poplin pure poplin.
ಪಾಪ್ಲೈನ್ ಮೆಟೀರಿಯಲ್ ಇದೆ.
ಅದು ತೂಕ ಬರಲ್ಲ ಬಟ್ಟೆ,
ಅದಾಗಲ್ಲ ಬಿಡಿ. ಅಲ್ಲ, ಇಟ್ಟು
ಹಾಂ ಹಾಂ, ಲೈಟ್
ಲೈಟ್ ವೇಟ್
ತೋರಿಸ್ತೀನಿ
ವೇಟ್ ಇದೆ.
ಇರುತ್ತೆ,
ನೋಡಿ.
ಓಕೆ.
ಮೆಟೀರಿಯಲ್ ಚೆನ್ನಾಗಿರುತ್ತೆ.
ಹ್ಮ್.
ಸ್ಯಾಟಿನ್ ಇಟ್ಕೊಂಡ್ರೆ ನೀವು ಚಿನ್ನ.